ಹೇಳ್ತೀನಿ ಕೇಳ ಚಿನ್ನ ಸ್ವಲ್ಪ ದಿನ ತಡಿ ಇನ್ನ, ಹೇಳ್ತೀನಿ ಕೇಳ ಚಿನ್ನ ಸ್ವಲ್ಪ ದಿನ ತಡಿ ಇನ್ನ, ನಿನ್ನ ಮುಂದ ಬಂದು ನಾ ಹಜಿರಕಿನ. ನಾ ಯಾವ ದಿನ ಬೇಲ ಮ್ಯಾಲ ಹೊರಗೆ ಬರ್ತೀನ, ನನ್ನ ಪಿಸ್ತೂಲಿನ ಕಿಮ್ಮತ್ತಿನ ಅರ್ಬಿ ತರ್ತೀನ. ನಾ ಯಾವ ದಿನ ಬೇಲ ಮ್ಯಾಲ ಹೊರಗೆ ಬರ್ತೀನ, ನನ್ನ ಪಿಸ್ತೂಲಿನ ಕಿಮ್ಮತ್ತಿನ ಅರ್ಬಿ ತರ್ತೀನ.
ಹೌದ್.
ಇದು ವರ್ಷ ಆಗಿ ಹೋಯ್ತು.
ಹಳಿದಾಗ ಹೋಯ್ತಿದ್ದು, ಈಗ ಬ್ಯಾರೆ ಬಂದದಪ್ಪ.
ಹಾ, ಈ ಜಾನಪದ ನಮ್ಮ ಬಾಯಿ ಕೇಳ್ತೀನ, ಇದು ಗಣಮಕ್ಳು ಹಾಡ್ದು ಹೆಣ್ಮಕ್ಳು ಹಾಡ್ದು ಜಾನಪದ.
ಹಾ ಹಾ. ಯಾರ್ದೋ ಸುರೇಶ? ಯಾಕರೆ ಬೋಲ
ಯಾರ್ದೋ ಸುರೇಶ್ ನೀನು ಅವನಿಗೆ ಗೊತ್ತಿಲ್ಲ, ಈ ಊರವಲ್ಲ ಅವ.
ಮಂದಿ ಅನ್ರಿ.
ಜಾನಪದ ಹಾಡ್ಬೇಕು ಹೆಂಗ?
ಹೆಂಗ ಆಡ್ಬೇಕಪ್ಪ?
ಹೆಂಗ ಹಾಡ್ಬೇಕಪ್ಪ ಅಂದ್ರ ಆ ಜಾನಪದ ಬಾಯಿಜ್ ಹಾಡುದು ಬಾಯಿಜ್ ಹಾಡ್ಬೇಕು, ಚಂದ ಕಾಣ್ತದ.
ಬಾಯಿಲೆ ಬಾಯಿ ಹಾಡೋದು ಬಾಯಿ ಹಾಡ್ಬೇಕು, ಲೇಡೀಸ್ ಹಾಡೋದು.
ಲೇಡೀಸ್ ಹಾಡುದು ಲೇಡೀಸ್ ಹಾಡ್ಬೇಕು.
ಹೌದು.
ಹೌದ್ ಹೌದ್.
ಗೊಳ್ಳೆ ನಾ ಹಾಡೋದು ನಾ ಆಡ್ಬೇಕು, ನೀ ಆಡೋದು ನೀ ಆಡ್ಬೇಕು ಮೊಮ್ಮಗನ.
ಮೊನ್ನೆ ಹಿಂಗೆ ಐತಲ್ಲ, ನಾರಮಶಿ ಹಬ್ಬಕ್ಕ ತಂಗಿಗೆ ಮಾತಾಡ್ಸಲಕ್ ಹೋಗಿದ್ದೆ ತಮ್ಮ.
ಎಲ್ಲೈತಿಪ್ಪ? ಹಾ ಹೌದು.
ತಂಗಿ ಮಾತಾಡ್ಸಲಕ್ ಹೋದಾಗ ನಮ್ಮ ಭೀಮಣ್ಣ ಕರ್ಕೊಂಡು ಹೋಗಿದ್ದೆ.
ಯಾರು ನಮ್ಮ ಗೌಡ್ರಿಗೆ?
ಹಾ, ಸಂಗಟ ನಾನು ಕರ್ಕೊಂಡು ಹೋಗಿದ್ದೆ, ಯಾಕಂದ್ರೆ ನನಗೆ ಸ್ವಲ್ಪ ಅಂಜಿಕ್ ಬರ್ತದ ದಾರ್ಯಾಗ.
ಹೌದು. ಬೇಕಲ್ಲ ಬೋಡಿಗಾಡ ಹಿಂದ.
ಬೋಡಿಗಾಡಿ ಇರ್ಲಿ ಅಂತ ಹೇಳಿ ಸಂಗಟ ನಮ್ಮ ಅಣ್ಣ ಕರ್ಕೊಂಡು ಹೋಗಿದ್ದೆ.
ಹಾ ಹಾ.
ಅಣ್ಣನ ಮಗ್ಗಲ್ದಾಗ ನಮ್ಮ ತಂಗಿ ಮಗಳು ಬಂದು ಕೂತ್ತಮ್ಮ.
ಹೌದು.
ಏ ಮಾಮ, ನನಗೊಂದು ಜಾನಪದ ಬರ್ತದ ಹಾಡ್ಲೇನಂತ ಕೇಳಿದ್ರು.
ಏ ಮಾಮ, ಏ ಮಾಮ, ನನಗೊಂದು ಜನಪದ ಬರ್ತದ ಹಾಡ್ಲೇನ?
ಏ ಒಳ್ಳೆ ಹಾಡಲ್ಲ.
ಏ ನಾಲು ಅಲ್ಲಿ ಅದು
ಏ ನೋಡಮ್ಮ ಹಾಡಂದ್ ನೀವ. ಹಾ, ಅದು ಕಲ್ಕೊಂಬಂದು ನನಗೆ ನಿನ್ನೆ ರೂಮ್ನ್ಯಾಗ ಹಾಡ್ಯಾನ ಆ ಹಾಡ.
ಇವ ಮಾಮ ಇದ್ದವ. ಏನ್ ಹಾಡ್ಯಾನ್ರಿಪ್ಪ? ಹೆಂಗ ಹಾಡ್ಯಾನ ಹೇಳ್ರಲ್ಲ.
ಕೇಳ ಅವನ ಕೈಯ ಕೊಡು.
ಏ ಹೇಳು. ಆ?
ಯಾವ್ದು ಅದು ಹೂವಿನ ಬಾಣದಂತ ಇರುತ್ತಲ್ಲ ಹಾಡು. ಹ್ಞೂ ಹ್ಞೂ
ಹೂವಿನ ಬಾಡದತ್ತೆ ಯಾರು ಕಾಣದತ್ತೆ. ಇರ್ಲಿ.
ಇರ್ಲಿ.
ಹಾ,
ಜಾನಪದ ಹಾಡಿದ್ರೆ ಹೆಂಗಿರ್ಬೇಕು?
ಹೆಂಗಿರ್ಬೇಕಪ್ಪ?
ಅಗದಿ ಮುತ್ತುದ್ರದಂಗಿರ್ಬೇಕು.
ಹೌದ್, ಹೆಂಗ್ರಿ ಅದು
ಜಾನಪದ ಹೊಸ ಬಂದವ ಈಗ ತಮ್ಮ, ಯಾವುದು
ಬಂದಲ್ರಿ ಪಿಸ್ತೂಲ?
ಗೊತ್ತದ ನಿನಗ?
ಏ ನಮಗ ಗೊತ್ತದ್ರಿ.
ಯಾವ್ದು ಹೆಂಗದು?
ಹೆಂಗ ಹೇಳ್ರಲ್ಲ.
ಹೇಳ್ತೀನಿ ಕೇಳ ಚಿನ್ನ ಸ್ವಲ್ಪ ದಿನ ತಡಿ ಇನ್ನ, ಹೇಳ್ತೀನಿ ಕೇಳ ಚಿನ್ನ ಸ್ವಲ್ಪ ದಿನ ತಡಿ ಇನ್ನ, ನಿನ್ನ ಮುಂದ ಬಂದು ನಾ ಹಜಿರಕಿನ. ನಾ ಯಾವ ದಿನ ಬೇಲ ಮ್ಯಾಲ ಹೊರಗೆ ಬರ್ತೀನ, ನನ್ನ ಪಿಸ್ತೂಲಿನ ಕಿಮ್ಮತ್ತಿನ ಅರ್ಬಿ ತರ್ತೀನ. ನಾ ಯಾವ ದಿನ ಬೇಲ ಮ್ಯಾಲ ಹೊರಗೆ ಬರ್ತೀನ, ನನ್ನ ಪಿಸ್ತೂಲಿನ ಕಿಮ್ಮತ್ತಿನ ಅರ್ಬಿ ತರ್ತೀನ.
ಹೋ
ಹೊಸ ಬಂದವ್ರ ರಗಡ್ ಹೊಸವೇ ನೆನಪಾರಿ ಏನು
ಇವ ಹಳಿವಿ ಹಾಡೋದಪ್ಪ.
ಹುಟ್ಟಿದವ್ರು ಹೋಯ್ತದ ಇರ್ಲಿ, ಇನ್ನ ಬಂದವ್ ಭಾರಿ ಭಾರಿ ಜಾನಪದ ಮುಂದ್ ಹೇಳೋನು.
ಇದ್ರಾಗ ಇನ್ನೊಂದು ಬಂದದಲ್ರಿ, ಹೊಸ ಹೊಸ ಬಂದಾವು. ಅದು ಮುಂದಿನ ಸಂಧಿ ಹೇಳುಮ್ರಿ.
ಹಾ, ಏ ಸಂದೆಗೆ ಊರು ನಂದು ಆಯ್ತು ಜಗ ಶಾಲಿ, ಗುರುವಿನ ಗುಡಿಯಾಗ ಅದ ನಮ್ಮ ಸಾಲಿ, ಭೂತಾಳಿ ಮಾಸ್ತರ್ಗ ಅಭಿಮಾನಿ ಒಳವದು ಹಾಕಿ ಹೂವಿನ ಮಾಲಿ.
ಹಾ
ಏ ಜ್ಞಾನ ಪಂಡಿತರು ಕೂಡಿರಿ ಇಲ್ಲಿ, ಸಂದ ಸಂದಿಗೆ ವಂದನೆ ಮಾಡು ನಿಮ್ಮಲ್ಲಿ. ಅಜ್ಜನ ಮಗನಿಗೆ ಬುದ್ಧಿ ಹೇಳಿ ಹೋಗ್ರಿ, ತಪ್ಪಾದ್ರ ನನ್ನಲ್ಲೇ. ಹೋ.